ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಡಾಕ್ಟರ್ ದಾದಾಸಾಹೇಬ್ ಎನ್ ಮೂರ್ತಿ ಸ್ಥಾಪಿತ ಬೆಳಗಾವಿ ಜಿಲ್ಲಾ ಸಮಿತಿ ವತಿಯಿಂದ ದಿನಾಂಕ ಇಪ್ಪತ್ತೇಳು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಬೆಳಗಾವಿ ಜಿಲ್ಲಾ ಗೋಕಾಕ್ ತಾಲೂಕಾ ಐವಿಯಲ್ಲಿ ಸಭೆಯನ್ನು ಕರೆಯಲಾಗಿತ್ತು.
ನಮ್ಮ ಯಾವಾಗ ನಮ್ಮ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ಮೇರೆಗೆ ನಮ್ಮ ಬೆಳಗಾವಿ ಜಿಲ್ಲಾ D S S doctor Babasaheb N ಮೂರ್ತಿಯವರ ಸ್ಥಾಪನೆ ಮಾಡಿರ್ತಕ್ಕಂಥ ಬೆಳಗಾವಿ ಜಿಲ್ಲಾ ಕಾರ್ಯಾಧ್ಯಕ್ಷರನ್ನಾಗಿ ನಾವು ಇವತ್ತಿನಿಂದ ಅವರಿಗೆ ಆದೇಶವನ್ನು ಹೊರಡಿಸ್ತಾ ಇದ್ದೀವಿ.
ಸಭೆಯ ಉದ್ದೇಶ ಹೀಗಿತ್ತು: ಬೆಳಗಾವಿ ಜಿಲ್ಲಾ ಸಮಿತಿಯಲ್ಲಿ ಹಾಗೂ taluka ಸಮಿತಿಯಲ್ಲಿ ಸಂಘಟನೆಯ ಹೋರಾಟಗಾರರನ್ನು ಗುರುತಿಸಿ ನಮ್ಮ ಜಿಲ್ಲಾ ಸಮಿತಿಯ ವತಿಯಿಂದ ಸನ್ಮಾನ್ಯ ಶ್ರೀ ಡಾಕ್ಟರ್ ಸದಾಶಿವ್ ರಾಜು ಮಾಂಗ್, ಬೆಳಗಾವಿ ಜಿಲ್ಲಾ ಅಧ್ಯಕ್ಷರು ಇವರ ಅಧ್ಯಕ್ಷತೆಯಲ್ಲಿ ಹಾಗೂ ಉಪ ಅಧ್ಯಕ್ಷರಾದ ಶ್ರೀಯುತ ಲಕ್ಷ್ಮಣ್ ಮಾದರ್ ಹಾಗೂ ಮಹಿಳಾ ಘಟಕದ ಜಿಲ್ಲಾ ಅಧ್ಯಕ್ಷರಾದ
ಸಂತೋಷ್ ಕೆಳಗಡೆ.
ಅಣ್ಣಗಳಿಗೆ
ಶ್ರೀಮತಿ ಯಮನವ್ವ ಜೊತೆಗೆ ಜಿಲ್ಲಾ ಸಮಿತಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವಂಥ ಶ್ರೀ ಸಂತೋಷ್ ಮತ್ತು ಶ್ರೀ ಯಮನಪ್ಪ ಹಾಗೂ ತಾಲೂಕಾ ಅಧ್ಯಕ್ಷರಾದ ಶ್ರೀ ಯಮನಪ್ಪ ಚಿಮ್ಡ್, ವಿಶೇಷ ಆಹ್ವಾನಿತರಾದ ಶ್ರೀಯುತ ಪಾಸ್ಟರ್ ಸಂಜು ಹಡಿಗನಾಳ್ ಉಪಸ್ಥಿತಿಯಲ್ಲಿ ಆದೇಶಗಳನ್ನು ಹೊರಡಿಸಲಾಯಿತು.
ಅವ್ರ ವಿಚಾರಗಳು ಏನ್ ಹೇಳ್ತಾರ ಅನ್ನೋದು ಅವ್ರಿಗೆ ಗೊತ್ತೈತಿ. ನಾವು ಹೇಳಿದ ಅಣ್ಣಗಳಿಗೆ ಗೊತ್ತಾಗ್ತದೆ. ಅದಕ್ಕೆ ನಾವೀಗ ಅಣ್ಣ.
ಆದೇಶವನ್ನು ಪಡೆಯುವಂತಹ ವ್ಯಕ್ತಿಗಳ ಹೆಸರು ಹೀಗಿವೆ. ಬೆಳಗಾವಿ ಜಿಲ್ಲಾ ಸಮಿತಿಯ ಸಂಘಟನಾ ಸಂಚಾಲಕರನ್ನಾಗಿ ಸಂತೋಷ್ ಕೆಳಗಡೆ ಇವರನ್ನು ಹಾಗೂ ಬೆಳಗಾವಿ ಜಿಲ್ಲಾ ಸಮಿತಿಯ ಕಾರ್ಯಾಧ್ಯಕ್ಷರನ್ನಾಗಿ ರವಿ ಬೆಟಗೇರಿ ಹಾಗೂ ಬೆಳಗಾವಿ ಜಿಲ್ಲಾ ಮಹಿಳಾ ಸಮಿತಿಯ ಉಪಾಧ್ಯಕ್ಷರನ್ನಾಗಿ ಶ್ರೀಮತಿ ರೇಣುಕಾ ಬಂಗಾರಿ, ಬೆಳಗಾವಿ ಜಿಲ್ಲಾ ಮಹಿಳಾ ಘಟಕದ ಪ್ರಧಾನ ಕಾರ್ಯದರ್ಶಿಗಳನ್ನಾಗಿ ಶ್ರೀಮತಿ ಸರಸ್ವತಿ ಮೇತ್ರಿ, ರಾಯಬಾಗ್ ತಾಲೂಕಾ ಅಧ್ಯಕ್ಷರನ್ನಾಗಿ ಸನ್ಮಾನ್ಯ ಶ್ರೀ ಶೇಖರ್ ಮಾರುತಿ ಮಾಂಗ್, ಅದೇ ರೀತಿಯಾಗಿ ರಾಯಬಾಗ್ ತಾಲೂಕಾ ಉಪ ಉಪಾಧ್ಯಕ್ಷರನ್ನಾಗಿ ಜಾನ್ ಕೆಳಗಡೆ ಹಾಗೂ ಮೂಡಲಗಿ ತಾಲೂಕಾ ಉಪಾಧ್ಯಕ್ಷರನ್ನಾಗಿ ಶ್ರೀ ಮಹಾದೇವ್ ಕೆಳಗಡೆ.
ನಮ್ಮ ಬೆಳಗಾವಿ ಜಿಲ್ಲಾ ವೈಭಾಗ ತಾಲೂಕಾ ಅಧ್ಯಕ್ಷರನ್ನಾಗಿ ಒಂದು ವಿಶೇಷವಾದ ಸಂಘಟನೆಯ ಹೋರಾ ಹೋರಾಟಗಾರರನ್ನು ಗುರುತಿಸಿ ಸಂಘರ್ಷ ಸಮಿತಿ ಡಾಕ್ಟರ್ ದಾದಾ ಸಾಹೇಬ್ ಎನ್ ಮೂರ್ತಿಯವರ ಸ್ಥಾಪನೆ ಮಾಡಿದ ಮಾಡಿರ್ತಕ್ಕಂಥ ಈ ಡಿ ಎಸ್ ಎಸ್ ಬೆಳಗಾವಿ ಜಿಲ್ಲಾ ಸಂಘಟನಾ ಸಂಚಾಲಕರನ್ನಾಗಿ ರವಿಯನ್ನ ದಾನಗೋಳು ಇವರನ್ನ ನಾವು ಇವತ್ತಿನಿಂದ ನೇಮಕ ಮಾಡ್ತಾ ಇದ್ದೀವಿ.
ಈ ರೀತಿಯಾಗಿ ಈ ಎಲ್ಲ ಸಂಘಟನೆಯ ಹೋರಾಟಗಾರರನ್ನು ಗುರುತಿಸಿ ಇವರಿಗೆ ಆದೇಶವನ್ನು ಹೊರಡಿಸಲಾಯಿತು.
ಮೂಡಲಗಿ ತಾಲೂಕಾ ಅಧ್ಯಕ್ಷರ ಜೊತೆಗೆ ಒಂದು ಸಂಘಟನೆಯ ಹೋರಾಟಗಾರನಾಗಿ ಗುರುತಿಸಿ ನಮ್ಮ ಮಹಾದೇವ್ ಕೆಳಗಡೆ ಅವರನ್ನ ಉಪಾಧ್ಯಕ್ಷರನ್ನಾಗಿ ನಾವು ಇವತ್ತಿನಿಂದ ನೇಮಕ ಮಾಡ್ತಾ ಇದ್ದೀವಿ.
ಅಧ್ಯಕ್ಷರಾದ ಎನ್ ಮೂರ್ತಿ ಅವರಿಗೆ ವಂದನೆಗಳನ್ನು ತಿಳಿಸುತ್ತಾ ಹಾಗೂ ಜಿಲ್ಲಾ ಸಮಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರು, ಕಾರ್ಯದರ್ಶಿಗಳು ಎಲ್ಲರಿಗೂ ವಂದನೆಗಳನ್ನು ತಿಳಿಸುತ್ತಾ, ಇವತ್ತು ನಾನು ರಾಯಬಾಗ್ ತಾಲೂಕಿನ ಆ, ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಸಮಿತಿಯ ಉಪಾಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ.
ಸಂಘಟನೆಯ ಹೋರಾಟಗಾರರನ್ನ ಗುರುತಿಸಿ ಅದು ಮಹಿಳಾ ಘಟಕದಲ್ಲಿ ನಮ್ಮ ಬೆಳಗಾವಿ ಜಿಲ್ಲಾ ಮಹಿಳಾ ಉಪಾಧ್ಯಕ್ಷರನ್ನಾಗಿ ರೇಣುಕಾ ಬಂಗಾರಿ ಅವರನ್ನ ನಾವು ನೇಮಕ ಮಾಡ್ತಾ ಇದ್ದೀವಿ. ಅವರು ಈ ಆದೇಶವನ್ನ ಸ್ವೀಕಾರ ಮಾಡಿ ನೇತ್ರಿ ಅವರನ್ನ ನಾವು ಇವತ್ತಿನಿಂದ ನೇಮಕ ಮಾಡ್ತಾ ಇದ್ದೀವಿ. ಬರ್ರಿ ಬರ್ರಿ, ನೀವು ನೀವು ಬರ್ರಿ ಬರ್ರಿ ಬಂಗಾರ ಬರ್ರಿ ಬರ್ರಿ. ಅವಾಗ
ಜಿಲ್ಲಾ ಘಟಕದ
ಗಿಡದವ್ರು ಅದಾರ ಇದನ್ನ.
ಮತ್ತೆ
ಚಂದ್ರಶೇಖರ್ ಮಾರುತಿ ಮಾಂಗ್ ಅವರನ್ನ ಇವತ್ತಿನಿಂದ ನಾವು ಆದೇಶ ಹೊರಡಿಸ್ತಾ ಇದ್ದೀವಿ. ಅವ್ರು ಬಂದು ಇದನ್ನ ಸ್ವೀಕಾರ. ಒಂದು ಜಯಂತ್ಯೋತ್ಸವದ ವಿಷಯವಾಗಿ ತಮ್ಮ ಜೋಡಿ ಪ್ರಸ್ತಾವನೆ ಮಾಡಿದ ಸಂದರ್ಭ.
Snow Music Studio.